ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ನಮ್ಮ ಶಿಕ್ಷಕರನ್ನು, ಗುರುಗಳನ್ನು ನಾವೆಲ್ಲ ಸದಾಕಾಲ ಸ್ಮರಿಸಿಕೊಳ್ತಾನೇ ಇರ್ತೇವೆ ಅಲ್ವಾ? ಬಲ್ಲವರು ಹೇಳ್ತಾರೆ, ವರ್ಣ ಮಾತ್ರಂ ಕಲಿಸಿದಾತಂ ಗುರು ಅಂತ. ನಮ್ಮ ಜೀವನದಲ್ಲಿ ಬರುವ ಪ್ರತಿಯೊಬ್ಬರಿಂದಲೂ ನಾವು ಕಲಿತಾನೇ ಇರ್ತೇವೆ. ಪ್ರತಿಯೊಂದು ವಸ್ತುವಿನಿಂದಲೂ ನಾವು ಕಲಿತಾನೇ ಇರ್ತೇವೆ. ಪ್ರತಿಯೊಂದು ಜೀವವೂ ಒಂದಲ್ಲ ಒಂದು ರೀತಿಯಲ್ಲಿ ಪಾಠವನ್ನು ಕಲಿಸ್ತಾನೇ ಇರುತ್ತೆ ಅಲ್ವಾ? ಹಾಗಾಗಿ ಎಲ್ಲರಿಗೂ ನಮಸ್ತಾ, ಎಲ್ಲದಕ್ಕೂ ವಂದಿಸ್ತಾ ಹಾಡನ್ನು ಕೇಳೋಣ. ರಚನೆ ಸಾನಾ ಶ್ರೀಲಕ್ಷ್ಮಿ, ಬೆಂಗಳೂರು. ರಾಗ ಸಂಯೋಜನೆ ಮತ್ತು ಗಾಯನ ಶ್ರೀಯುತ ಕಿಶೋರ್ ಬಿಳಿಗಿರಿ ಸೇಟ್ಲೂರ್, ಬೆಂಗಳೂರು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್, ಬೆಂಗಳೂರು.
ಧನ್ಯರಾದೆವೋ ಗುರುವೇ ಗುರುವೇ, ಧನ್ಯರಾದೆವೋ ಗುರುವೇ, ಧನ್ಯರಾದೆವೋ ಗುರುವೇ ಗುರುವೇ, ಧನ್ಯರಾದೆವೋ ಗುರುವೇ. ಗುರುಕುಲದಲ್ಲಿ ಸದ್ವಿದ್ಯೆ ಕಲಿತೆವೆಂದು, ಗುರುಕುಲದಲ್ಲಿ ಸದ್ವಿದ್ಯೆ ಕಲಿತೆವೆಂದು, ಮಾನವೀಯ ಗುಣಗಳನ್ನು ಅರಿತೆವೆಂದು, ಧನ್ಯರಾದೆವು ಗುರುವೇ ಗುರುವೇ, ಧನ್ಯರಾದೆವು ಗುರುವೇ. ಸನ್ನಡತೆಯಿಂದ ಬಾಳನು ನಡೆಸಲೆಂದು, ಸನ್ನಡತೆಯಿಂದ ಬಾಳನು ನಡೆಸಲೆಂದು, ಪ್ರತ್ಯಕ್ಷ ದೈವವೇ ಗುರುವನು ಬೇಡಿದೆವೆಂದು, ಪ್ರತ್ಯಕ್ಷ ದೈವವೇ ಗುರುವನು ಬೇಡಿದೆವೆಂದು, ಧನ್ಯರಾದೆವು ಗುರುವೇ ಗುರುವೇ, ಧನ್ಯರಾದೆವು ಗುರುವೇ.
ಮನದ ಅಂಧಕಾರ ಕಳೆದು ಕರ ಪಿಡಿದು ನಡೆಸುವ ಗುರುವರ್ಯ ಮನವು ನಿಮ್ಮ ಮನವು ದೊಡ್ಡದು. ಮುಂಬೆಳಕ ಚೆಲ್ಲಿ ದಾರಿ ತೋರಿದರಂದು ಬದುಕಿಗೆ ಬೆಳಕಾಗಿ ನಿಂದಿರುವರು ಎಂದು ಧನ್ಯರಾದೆವು ಗುರುವೇ ಗುರುವೇ, ಧನ್ಯರಾದೆವು ಗುರುವೇ. ಅಡಿಗಡಿಗೂ ನೀಡಿಹರು ಮಾರ್ಗದರ್ಶನವ, ಅಡಿಗಡಿಗೂ ನೀಡಿಹರು ಮಾರ್ಗದರ್ಶನವ. ಕ್ಷಣ ಕ್ಷಣ ಗುರುಗಳಿಂದ ಸತ್ಯದರ್ಶನವ ಪಡೆಯುತಿಹ ನಮ್ಮದು ಏನು ಪುಣ್ಯವೋ. ಪ್ರತ್ಯಕ್ಷ ದೈವವೇ ಗುರುವನು ಬೇಡಿದೆವೆಂದು ಧನ್ಯರಾದೆವು ಗುರುವೇ ಗುರುವೇ, ಧನ್ಯರಾದೆವು ಗುರುವೇ, ಧನ್ಯರಾದೆವು ಗುರುವೇ ಗುರುವೇ, ಧನ್ಯರಾದೆವು ಗುರುವೇ.